ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ.
ಪಕ್ಷಕ್ಕೆ, ನೀತಿಗತ ಕಾಂಗ್ರೆಸ್ ಪಕ್ಷಕ್ಕೆ, ಡಿಕೆ ಶಿವಕುಮಾರ್ಗೆ, ಡಿಕೆ ಶಿವಕುಮಾರ್ಗೆ.
ಯಾರಾದರೂ ಮನೇಲಿ ಸಂಸಾರ ಅಂತ ತಾಯಿ ತಂದೆ ತಾವು ಅನ್ನ ತಿಂದಿದ್ರೆ, ಮಕ್ಕಳಿಗೆ ಅನ್ನ ಹಾಕಿದ್ರೆ ಅಂಥವ್ರೆಲ್ಲರೂ ಕೂತ್ಕೊಂಡು ಯೋಚನೆ ಮಾಡಬೇಕಾದಂಥ ಇದು ಕಾಲ. ಇದು ಕರ್ನಾಟಕ ಅಥವಾ ಭಾರತ ಅಂದರೆ ಇದಕ್ಕೆ ಅದರದೇ ಆದ ನೆಲೆ ಇದೆ. ಪ್ರಾಣಿಗಳು ನೋಡಿ, ಮಕ್ಕಳನ್ನ ಯಾರು ತಿಂದು ತಾಯಿ ತಂದೆ ಉದಾಹರಣೆ ಇಲ್ಲ. ಆದರೆ ಇತ್ತೀಚಿನ ಹೊಲಸು ರಾಜಕಾರಣ ಪ್ರತಿಯೊಂದನ್ನು ಸಹ ಮೇಯ್ತಾ ಅದು ಪ್ರಾಣಿನೂ ಅಲ್ಲ ಮನುಷ್ಯನೂ ಅಲ್ಲ ಅನ್ನೋ ಮಟ್ಟಕ್ಕೆ ಯಾವುದೋ ಒಂದು ವಿಚಿತ್ರ ಒಂದು ಜೀವ ಇರ್ತಕ್ಕಂಥ ಒಂದು ಮಿರಾಕಲ್ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದನ್ನು ಹೊಲಸು ರಾಜಕಾರಣ ಅಂತಲೇ ಕರಿತೇನೆ. ಅವರೊಬ್ಬರು ದೇಶದ ಪ್ರಧಾನಿಯಾಗಿದ್ದವರು ಪ್ರತಿಯೊಬ್ಬರ ನಾಗರಿಕರಿಗೂ ಅದೇ ರೀತಿ ಯಾವುದೇ ಜಾತಿ ಭೇದ ಪಕ್ಷ ಮತ ಇಲ್ಲದೆ ಪಾಪ ಪ್ರತಿಯೊಬ್ಬರಿಗೂ ಅವರು ಕೆಲಸ ಮಾಡಿದ್ದಾರೆ. ಅಂಥ ವ್ಯಕ್ತಿ ಬಗ್ಗೆ ಮಾತಾಡಿದಾಗ ಈ ಪ್ರೊಟೆಸ್ಟ್ನ ನಾವಲ್ಲ, ಎಲ್ಲ ನಾಗರಿಕರು ಖಂಡಿಸ್ತಾರೆ. ಯಾಕಂದರೆ ಸಾಕಷ್ಟು ಜನ ಬರ್ತಾ ಇವನ್ ಆಟೋದವ್ರನ್ನೂ ಸಹ ನಾನು ಮಾತಾಡ್ಕೊಂಡೇ ಬಂದೆ, ಅವರು ಸಹ ಖಂಡಿಸ್ತಿದ್ರು. ಇದು ಭಾಳ ಹೇಯ, ಖಂಡನೀಯ. ಇಂಥ ತುಚ್ಛ ರಾಜಕಾರಣಿಗಳನ್ನು ದಯಮಾಡಿ ಎಲ್ಲ ನಾಗರಿಕರು ತಿರಸ್ಕರಿಸಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ಇದ್ರ ಜೊತೆಗೆ ತಾವು ಕಾರ್ಮಿಕ ಘಟಕದ ರಾಜ್ಯಾಧ್ಯಕ್ಷರಾಗಿದ್ದೀರಿ. ಈ ಸಂದರ್ಭದಲ್ಲಿ ಏನು ಹೇಳ್ತೀರಿ?
ಮಹಿಳಾ ಕಾರ್ಮಿಕ
ನಾನು ಶ್ರೀಮತಿ KV Yashoda Rajanna. ನನಗೆ ಪಕ್ಷಕ್ಕೆ ಕರ್ಕೊಂಬಂದವರು ಕುಮಾರಣ್ಣ ದೇವೇಗೌಡ ಅಪ್ಪಾಜಿಯವರು. ಯಜಮಾನರಿಗೆ ಸಪೋರ್ಟಾಗಿ ಬೆಂಗಳೂರಿನಲ್ಲಿ 28 ಕ್ಷೇತ್ರ ಪಕ್ಷ ಸಂಘಟನಾ ಜವಾಬ್ದಾರಿತ ಪ್ರಧಾನ ಕಾರ್ಯದರ್ಶಿಯಾಗಿ, ಹಾಗೆ ಪೋಸ್ಟ್ ಇಲ್ದಾಗೂ ಸಹ ನನ್ನದೇ ಆದ ಪಕ್ಷದ ಕಾರ್ಯ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡು ಇಷ್ಟು ವರ್ಷ ಕೆಲಸ ಮಾಡಿರೋದನ್ನ ನೀವೆಲ್ಲ ನೋಡಿದ್ದೀರಿ. ಈಗ ಶ್ರೀರಾಮಣ್ಣ ಅವರು ದೇವೇಗೌಡರ ಆಶೀರ್ವಾದದಲ್ಲಿ ಈ ಬನ್ನಿ ಕಾರ್ಮಿಕರ ಘಟಕಕ್ಕೆ ಮಹಿಳಾ ಅಧ್ಯಕ್ಷೆಯಾಗಿ ಬಂದು ಇಲ್ಲಿ ಪಕ್ಷವನ್ನು ಸಂಘಟಿಸೋ ನಿಟ್ಟಿನಲ್ಲಿ ನಿಮ್ಮದೊಂದು ಎಫರ್ಟ್ಸ್ ಬೇಕು ನಮಗೆ. ಬನ್ನಿ ಎಲ್ಲ ಮಹಿಳಾ ಕಾರ್ಮಿಕರು ಎಲ್ಲ, ಏಕೆಂದರೆ ಈಗ OBC ವಿಂಗಲ್ಲಿರ್ತಕ್ಕಂಥ ಕಾರ್ಮಿಕರು ನಮ್ಮ ಕಾರ್ಮಿಕರ ವಿಭಾಗಕ್ಕೆ ಬರ್ತಾರೆ, ಇವನ್ ಬೇರೆ IT ವಿಂಗಲ್ಲಿರ್ತಕ್ಕಂಥ ಕಾರ್ಮಿಕರು ನಮ್ಮ ಕಾರ್ಮಿಕರ ವಿಭಾಗಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ವಿಂಗ್ಗಳನ್ನ ಟಚ್ ಮಾಡೋಕ್ಕೆ ಅವಕಾಶ ಇರುವಂಥ ದೊಡ್ಡ ಜವಾಬ್ದಾರಿ ಇರ್ತಕ್ಕಂಥ ವಿಂಗ್ ಅಂದರೆ ಈ ಕಾರ್ಮಿಕರ ಒಂದು ವಿಂಗು. ಹಾಗಾಗಿ ನನಗೆ ಗೊತ್ತಿರೋದು ಬರೀ ಕೆಲಸ ಸಂಘಟನೆ ಅಷ್ಟೇ, ಜಾಸ್ತಿ ಯಾಕಂದರೆ ನೀವೆಲ್ಲ ನೀವಾಗ ನೀವೇ ಬಂದು ವಾಲಂಟ್ರಾಗಿ TV ಕರ್ಕೊಂಬಂದು ಮಾತಾಡಿಸ್ಕೊಂಡು ಇವತ್ತೊಂದು ನಾಯಕಿ ಮಾಡಿದ್ದೀರಾ. ಹಾಗಾಗಿ ನನ್ನ ಕೈಲಾದ ಏನಿದೆ ಅದು ಪ್ರತಿಯೊಬ್ಬರಿಗೂ, ಕಸ ಗುಡಿಸೋರಿಂದ ಹಿಡಿದು ರೈತರ ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ಅಸಂಘಟಿತ ಕಾರ್ಮಿಕರ ಒಂದು ಸಮಸ್ಯೆನೂ ಸಹ ನಿವಾರಿಸೋ ನಿಟ್ಟಿನಲ್ಲಿ ಕಾನೂನುಬದ್ಧವಾಗಿ ಯಾವ ಸರ್ಕಾರನೇ ಇರಲಿ, ಇವನ್ ಅಧಿವೇಶನ ಇರ್ಬೋದು ಅಥವಾ ಬಜೆಟ್ ಇರ್ಬೋದು, ಈ ಥರ ಒಂದು ಕುಮಾರಣ್ಣ ಮತ್ತು ದೇವೇಗೌಡವರ ಅಪ್ಪಾಜಿಯವರ ಆಶೀರ್ವಾದದಲ್ಲಿ ಅವರೇ ನನ್ನ ಗುರುಗಳು. ಅವ್ರ ಗುರುಗಳು ಅಂತಂದಮೇಲೆ ಅವ್ರಿಗೆ ಏನಾದರೂ ಒಂದು ಸಾಧನೆ ಮಾಡಬೇಕಾದ್ದು ನನ್ನ ಒಂದು ಕರ್ತವ್ಯ ಕರ್ಮ. ಖಂಡಿತ ಈ ಮಾಡೋ ನಿಟ್ಟಿನಲ್ಲಿ ಶಿವರಾಮಣ್ಣ ಅವರು ಮತ್ತು ಎಲ್ಲ ಉಪಾಧ್ಯಕ್ಷರಾದ ವೆಂಕಟರೆಡ್ಡಿ ಅವರು, ನಾಗರಾಜ್ ಅವರು, ಇವರು ಆಶಾಗೌಡ ಅಂತ, ಇವರು ಮಹಿಳಾ ಉಪಾಧ್ಯಕ್ಷರು ಕಾರ್ಮಿಕರ ವಿಭಾಗದ.
ಎಲ್ಲ ಕಾರ್ಮಿಕ ವಿಭಾಗನೇ, ಎಲ್ಲ ಕಾರ್ಮಿಕ ವಿಭಾಗನೇ.
ಹಾಗಾಗಿ ಇವರೇನೋ ಒಂದು ವಿಶ್ವಾಸ ಇಟ್ಟು ನನ್ನ ಕರ್ಕೊಂಡು ಹೋಗಿದ್ದಾರೆ. ಆ ವಿಶ್ವಾಸ ಮಾಡಿ ತೋರಿಸಿದ ಮೇಲೆ ಮಾತಾಡಬೇಕು. ಅಲ್ಲಿಗೆ ಮುಂಚೆ ನಾನು ಮಾತಾಡಬಾರ್ದು ಅಂತ ನಿಮ್ಗೆ ಯಾರಿಗೂ ಸಿಕ್ಕಿಲ್ಲ. Thank you so much.